ಹಾಯ್ ಫ್ರೆಂಡ್ಸ್, ಸ್ಪಂದನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಿಚಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಜಾರ್ಗೆ ನಾನು ಸುಟ್ಟಿಟ್ಕೊಂಡಿರೋಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ನೋಡಿ ಕಾಯಿ, ಮೆಂತ್ಯ ಪುಡಿ, ಸುಟ್ಟಿಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹುರ್ಗಾಳು ಪುಡಿ ಅಂದರೆ ಸಾಂಬಾರು ಪುಡಿ ಮತ್ತು ಅರಶಿನ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ರುಬ್ಕೊಂಬಂದೆ. ಸೊ ನೋಡಿ, ಸಣ್ಣಗೆ ರುಬ್ಬಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಸೊ ನಾನು ಮಾಡ್ತಾಯಿದ್ನಲ್ಲ, ಸೊ ನಿಮಗೂ ತೋರಿಸೋಣ, ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ನೋಡಲಿ. ಹಳ್ಳಿ ಕಡೆ ಅಡುಗೆ ಯಾರೂ ಅಷ್ಟು ಮಾಡಲ್ಲ ಇದನ್ನು ಸಿಟಿ ಕಡೆ. ಸೊ ನಾನು ಅದಕ್ಕೆ ತೋರಿಸ್ತಾ ಇದ್ದೀನಿ, ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ, ಇವಾಗ ರುಬ್ಬಿರೋದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಹೆಸರುಬೇಳೆ ತೊಳೆದಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಸೊ ನೀವು ಹೆಸರುಬೇಳೆ ಆದರೂ ಹಾಕ್ಕೋಬೋದು, ಇಲ್ಲ ಅವರೆಬೇಳೆ ಆದರೂ ಹಾಕ್ಕೋಬೋದು. ಸೊ ನಾನು ಎರಡು ಇತ್ತು, ಎರಡು ಹಾಕ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಅವರೆಬೇಳೆ ತೊಳೆದಿಟ್ಕೊಂಡಿರೋವಂಥದ್ದು ಹಾಕ್ತಾಯಿದ್ದೀನಿ. ಸೊ ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಉಪ್ಪು ಜಾಸ್ತಿ ಏನು ಹಾಕೋಕೆ ಹೋಗ್ಬೇಡಿ, ಸ್ವೀಟ್ ಅಲ್ವಾ. ಸೊ ಆದರೂ ಬರೀ ಇದಾಗಿ ಮಾಡಬಾರ್ದು, ಉಪ್ಪು ಹಾಕಬೇಕು. ಸೊ ಹಾಗಾಗಿ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ತೊಳ್ಕೊಂಡು ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಸೊ ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಇವಾಗ ಅದು ಓಪನ್ ಮಾಡಿ ಹೇಗಾಗಿರುತ್ತೆ ಅಂತ. ನೋಡಿ, ಕ್ಲೋಸ್ ಮಾಡಿದೆ. ಸೊ ಕುಕ್ಕರು ಒಂದು 3 ವಿಷಲ್ ಆಗಲಿ. ಇವಾಗ ಬಿಚ್ಚಿ ತೋರಿಸ್ತೀನಿ ನೋಡಿ. ಸೊ ನೋಡಿ, ಎಷ್ಟು ಚೆನ್ನಾಗಾಗಿದೆ ಕಿಚಡಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ಎಲ್ಲರೂ ಟ್ರೈ ಮಾಡಿ. ಸೊ ನೋಡಿ, ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ಬೆಲ್ಲದ ಕಾಯಿ ರಸ, ಕಿಚಡಿಗೆ ಹಾಕ್ಕೊಂಡು ಊಟ ಮಾಡಬೇಕು. ಇದು ಸಪ್ಪೆದು, ಸ್ವೀಟ್ ಹಾಕದೇ ಇರೋದು. ಸ್ವೀಟ್ ಜಾಸ್ತಿ ಇದೆ ಅನ್ನೋರು ಇದನ್ನ ಹಾಕ್ಕೊಂಡು ಊಟ ಮಾಡ್ಬೋದು. ಸೊ ಮಜ್ಜಿಗೆ ಎಲ್ಲ ರೆಡಿ ಮಾಡಿದ್ದೀನಿ ಊಟಕ್ಕೆ. ಸೊ ನೋಡಿ, ಸಾಂಬಾರು ಮಸೊಪ್ಪು ಮಾಡಿದ್ದೀನಿ, ಸೊಪ್ಪಿನ ಸಾಂಬಾರು ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಸ್ವೀಟ್ ತಿಂದರೆ ಊಟ ಜಾಸ್ತಿ ಸೇರಲ್ಲ. ಓಕೆ, ಇವಾಗ ರೈಸ್ ತೋರಿಸ್ತೀನಿ ನೋಡಿ, ರೈಸ್ ಮಾಡಿದ್ದೀನಿ, ಎಲ್ಲ ರೆಡಿಯಾಗಿದೆ. ತುಪ್ಪ ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಊಟ ಮಾಡ್ತೀವಿ. ನೀವು ನಮ್ಮ ಭಾವ ಇರಲಿಲ್ಲ, ಕಾಯ್ತಾ ಇದ್ವಿ. ಸೊ ಆವಾಗಲೇ ತಟ್ಟೆಗೆ ಹಾಕಿ ತೋರ್ಸೋಣ ಅಂದ್ಕೊಂಡಿದ್ದೆ, ಬಟ್ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಾಗಿ ಈಗ ಬಂದಿದೆ. Thank you, try ಮಾಡಿ.